Tomato rasam ready. ಈ ಕಡೆ ಹುರುಳಿಕಾಯಿ ಪಲ್ಯ ರೆಡಿಯಾಗಿದೆ. ನಮಸ್ಕಾರ ಎಲ್ಲರಿಗೂ. ಈಗ ಬೇಸಿಗೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಈಗ ಏನಿದ್ರು ಮಸಾಲೆ ಐಟಮ್ಸು, ಖಾರ ಏನು ತಿನ್ನೋಕ್ಕಾಗಲ್ಲ. ಹಂಗಾಗಿ ನಾನು ಒಂದು ಒಳ್ಳೆ ಟೊಮೊಟೊ ಸಾರು, ಬೀನೀಸ್ ಪಲ್ಯ ಮಾಡ್ತಾಯಿದ್ದೀನಿ ಮಧ್ಯಾಹ್ನ ಊಟಕ್ಕೆ. ತುಂಬ ಚೆನ್ನಾಗಿರುತ್ತೆ ಇದು. ಇವಾಗಂತೂ ಬೇಸಿಗೆ ಟೈಮಲ್ಲಿ ಏನಿದ್ರು ತಿಳಿ ಸಾರುಗಳು, ಲೈಟಾಗಿ ಪಲ್ಯಗಳು ಅಷ್ಟಿದ್ರೆ ಸಾಕು, ಖಾರದ್ದು ಏನೂ ತಿನ್ನೋಕ್ಕಾಗಲ್ಲ. ಈಗ ಒಂದು ಒಳ್ಳೆ ಟೊಮೊಟೊ ಸಾರು ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಮಾಡಿ ನೋಡಿ, ನೋಡಿಬಿಟ್ಟು ಕಮೆಂಟಲ್ಲಿ ಹಾಕಿ. ಮತ್ತು ನಾನು ಮಾಡೋ ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇದು ಕರಿಬೇವು ಸೊಪ್ಪು ಹೀಗೆ ಹಾಕಬೇಕು ನೋಡಿ. ಟೊಮೆಟೊ ಬೆಳ್ಳುಳ್ಳಿ ಸುರ್ಕೊಳ್ಳೋಣ. ಸಾಕು, ಒಂದೇ ವಿಷಲ್ ಸಾಕು. ಟೊಮೊಟೊ ಹಣ್ಣು ಬೆಂದಿರುತ್ತೆ. ಇದನ್ನು ತಣ್ಣಗಾದ್ಮೇಲೆ ಒಗ್ಗರಣೆ ಕೊಡೋಣ. ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಹಿಂಗು, ಬೆಳ್ಳುಳ್ಳಿ, ಜಜ್ಜಿರೋ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ ಎರಡು ಮುರಿದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು, ಅರಿಶಿನ ಇವಾಗಲೇ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ ಕಮ್ಮಿ ಉರಿಲಿ ಮಾಡ್ಕೋಬೇಕು, ಇಲ್ಲಾಂದರೆ ಸಾಸಿವೆ ಜೀರಿಗೆ ಸೀದೋಗುತ್ತೆ. ಇದು ಟೊಮೊಟೊ ಹಣ್ಣು ಬೇಯಿಸಿ ಕಿವುಚಿಟ್ಕೊಂಡಿರೋ ಟೊಮೊಟೊ ಹಣ್ಣು ಇವಾಗ ಹಾಕ್ಕೋತಾ ಇದ್ದೀನಿ. ಮತ್ತು ಸ್ವಲ್ಪ ರಸ, ಅದು ಟೊಮೊಟೊ ಹಣ್ಣು ಬೇಯಿಸಿರೋದು ರಸ. ಇದಕ್ಕೆ ಬಂದರೆ ಸಾಕು, ಈ ಅಳತೆಗೆ ಬಂದರೆ ಸಾಕು ರಸಮ್ಮು. ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು ರಸಮ್ಮು. ಉಪ್ಪು, ಖಾರ, ಮನೇಲೇ ಮಾಡಿರೋಂಥ ಖಾರದ ಪುಡಿ ಸ್ವಲ್ಪ. ಒಣಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಒಗ್ಗರಣೆಗೆ ನೋಡ್ಕೊಂಡು ಖಾರ ಹಾಕ್ಕೊಳ್ಳಿ. ಸ್ವಲ್ಪ ತೆಂಗಿನಕಾಯಿ ತುರಿ, ನಮಗೆ ಎಷ್ಟು ಬೇಕಷ್ಟು. ಕೊತ್ತಂಬರಿ ಸೊಪ್ಪು ಸ್ವಲ್ಪ.
ಹುಳ್ಳಿಕಾಯಿ ಪಲ್ಯ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ ತೋರಿಸ್ತೀನಿ. ಹೆಚ್ಚೋದೇ ಹೆಚ್ಚೋದೇ ಒಂದು ಟೈಮ್ ಹಿಡಿಯುತ್ತೆ ಅನ್ನೋ ಪಲ್ಯ ಮಾತ್ರ ಎಷ್ಟು ಫಾಸ್ಟಾಗಿ ಮಾಡ್ಬೋದು ನೋಡಿ. ಎಣ್ಣೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣಸಿನಕಾಯಿ, ಕರಿಬೇವು ಸೊಪ್ಪು, ಈಗ ಹುಳ್ಳಿಕಾಯಿನ ತೊಳೆದು ಕ ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಉಪ್ಪು, ಸ್ವಲ್ಪ ಅರಿಶಿನ, ಇರೋ ನೀರು, ಆ ಬೇಯಿಸಿರೋ ನೀರು ಕೂಡ ಇದಾಗಲ್ಲ, ಸ್ವಲ್ಪ ಸಾಕು ಇಷ್ಟು. ಒಂದು ಅರ್ಧ ಲೋಟ ಟೀ ಲೋಟದಲ್ಲಿ ಒಂದು ಅರ್ಧ ಲೋಟ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈ ಬೇಗ ಬೆಂದೋಗ್ಬಿಡುತ್ತೆ. ಒಂದು ವಿಷಲ್ ಬಂದರೆ ಸಾಕು. ಈಗ ಹುಳ್ಳಿಕಾಯಿ ಪಲ್ಯ ರೆಡಿ ಆಯಿತು. ಇದಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಎಷ್ಟು ಬೇಗ ಆಗುತ್ತೆ ಅಂದರೆ ಇದು ಬೇಗ ಬೇಗ ಆಗುತ್ತೆ. ಟೊಮೊಟೊ ರಸಮ್ ರೆಡಿ. ಈ ಕಡೆ ಹುಳ್ಳಿಕಾಯಿ ಪಲ್ಯ ರೆಡಿಯಾಗಿದೆ. ತುಂಬ ಚೆನ್ನಾಗಿ.